ಮೋದಿ ವಿರುದ್ಧ ತನ್ನ ಕೊನೆ ಉಸಿರಿರೋವರೆಗೂ ಹೋರಾಡಿದ Zakia Jafri ನಿಧನಕ್ಕೆ ರಾಹುಲ್ ಗಾಂಧಿ ಸಹಿತ ಹಿರಿಯ ಕಾಂಗ್ರೆಸ್ ನಾಯಕರು ಯಾಕೆ ಸಂತಾಪ ವ್ಯಕ್ತಪಡಿಸಲಿಲ್ಲ? ದಿವಂಗತ ಕಾಂಗ್ರೆಸ್ ಸಂಸದನ ಪತ್ನಿಯ ಸಾವಿಗೆ ಸಂತಾಪ ಸೂಚಿಸೋದು ಬೇಡ ಅಂತ ಕಾಂಗ್ರೆಸ್ ನಾಯಕರಿಗೆ ಅನ್ಸಿದ್ದು ಯಾಕೆ? ಬರ್ಬರವಾಗಿ ಕೊಲೆಯಾದ ತಮ್ಮ ಪಕ್ಷದ ಮಾಜಿ ಸಂಸದನ ಪತ್ನಿ ಇಳಿ ವಯಸ್ಸಿನಲ್ಲೂ ಸುದೀರ್ಘ ಕಾನೂನು ಹೋರಾಟ ಮಾಡಿ ನಿಧನರಾದಾಗ ಅದಕ್ಕೆ ಸಂತಾಪ ಸೂಚಿಸುವಷ್ಟು ಸೌಜನ್ಯ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಸೋನಿಯಾ ಗಾಂಧಿ ಅವರಿಗೆ ಇಲ್ವಾ? ಗುಜರಾತ್ನಲ್ಲಿ ಕಾಂಗ್ರೆಸ್ ಪಕ್ಷವನ್ನ ನಿರಂತರ ಸೋಲಿಸಿ ಮಣ್ಣು ಮುಕ್ಕಿಸಿರುವ ಅಲ್ಲಿನ ಕಾಂಗ್ರೆಸ್ ನಾಯಕರೇ ರಾಹುಲ್ ಗಾಂಧಿಗೆ ಸಂತಾಪ ಸೂಚಿಸಬೇಡಿ ಅಂತ ಸಲಹೆ ಕೊಟ್ರ? ಮೊಹಬ್ಬತ್ ಕಿ ದುಕಾನ್ ಅಂತ ಭಾಷಣ ಮಾಡಿದ್ರೆ ಸಾಕ? ತಮ್ಮನ್ನ ಬೆಂಬಲಿಸುವ ಸಮುದಾಯದ ಒಬ್ಬ ಹೋರಾಟಗಾರ್ತಿ ಮಹಿಳೆ ನಿಧನರಾದಾಗ ಅದಕ್ಕೆ ಸ್ಪಂದಿಸುವ ಸೌಜನ್ಯವೂ ಇಲ್ಲದೆ ಇದ್ರೆ ಹೇಗೆ? 2002ರ ಗುಜರಾತ್ ಹತ್ಯಾಕಾಂಡದಲ್ಲಿ ಪತಿಯನ್ನ ಕಳ್ಕೊಂಡ ಬಳಿಕ ಆಗಿನ ಮುಖ್ಯಮಂತ್ರಿ ನರೇಂದ್ರ ಮೋದಿ ವಿರುದ್ಧ ನ್ಯಾಯಾಲಯದ ಮೆಟ್ಟಿಲೇರಿದ್ದ Zakia Jafri ಫೆಬ್ರವರಿ 1ರಂದು 86ನೇ ವಯಸ್ಸಿನಲ್ಲಿ ನಿಧನರಾಗಿದ್ದಾರೆ. ತನ್ನ ಇಳಿ ವಯಸ್ಸಿನಲ್ಲಿ ಭಯಾನಕ ಹತ್ಯಾಕಾಂಡವೊಂದಕ್ಕೆ ಸಾಕ್ಷಿಯಾದವರು Zakia Jafri. ತನ್ನ ಪತಿ ಹಾಗೂ ಇನ್ನೂ ಹಲವಾರು ತನ್ನೆದುರೇ ಅತ್ಯಂತ ಭೀಕರವಾಗಿ ಕೊಲೆ ಆಗೋದನ್ನ ಕಂಡು ಬೆಚ್ಚಿ ಬಿದ್ದಿದ್ದ ಹಿರಿ ಜೀವ ಅದು. ಆ ಅಮಾನುಷತೆಯ ಆಘಾತಕಾರಿ ನೆನಪನ್ನ ತನ್ನೊಳಗೆ ಮುಚ್ಚಿಟ್ಕೊಂಡು 22 ವರ್ಷಗಳ ಕಾಲ ನ್ಯಾಯಕ್ಕಾಗಿ ಸುದೀರ್ಘ ಹೋರಾಟ ಮಾಡಿದ ಆ ದಿಟ್ಟ ಹೋರಾಟಗಾರ್ತಿ ಶನಿವಾರ ಇಹಲೋಕ ತ್ಯಜಿಸಿದ್ರು. ಈ ದೇಶದ ನ್ಯಾಯಾಲಯಗಳು ತನಗೆ ನ್ಯಾಯ ನೀಡದಾಗಲೂ ಸೋಲನ್ನ ಒಪ್ಕೊಳ್ದೆ ತನ್ನ ಹೋರಾಟ ಇನ್ನೂ ಮುಗಿದಿಲ್ಲ, ತಾನು ಹೋರಾಡ್ತಾನೆ ಇರ್ತೀನಿ ಅಂತ ಪ್ರತಿಕ್ರಿಯಿಸಿದ್ದ ಆ ದಿಟ್ಟ ವೃದ್ಧೆ ಈಗ ತನ್ನ ಬದುಕನ್ನ ಮುಗಿಸಿದ್ದಾರೆ. ಗುಜರಾತ್ ಹತ್ಯಾಕಾಂಡ ನಡೆದು 23 ವರ್ಷವಾಗಿದೆ. ಆಗ ಗುಜರಾತ್ ಮುಖ್ಯಮಂತ್ರಿ ಆಗಿದ್ದ ನರೇಂದ್ರ ಮೋದಿ ಅವರು ಈಗ ದೇಶದ ಪ್ರಧಾನಿಯಾಗಿ 10 ವರ್ಷ ಆಗಿದೆ. ಆಗ ಮೋದಿ ಸಂಪುಟದಲ್ಲಿ ಸಚಿವರಾಗಿದ್ದ ಅಮಿತ್ ಶಾ ಈಗ ಮೋದಿ ಸಂಪುಟದಲ್ಲಿ ಕೇಂದ್ರ ಗೃಹ ಸಚಿವ. ಆದರೆ 23 ವರ್ಷ ಕಳೆದ್ರೂ ಆ ಹತ್ಯಾಕಾಂಡದ ವಿರುದ್ಧ ನ್ಯಾಯಕ್ಕಾಗಿ ಹೋರಾಟ ಮಾಡುತ್ತಲೇ ಬಂದಿದ್ದವರು Zakia Jafri ಅಥವಾ ಖ್ಯಾತ ಮಾನವ ಹಕ್ಕು ಹೋರಾಟಗಾರ್ತಿ ತೀಸ್ತಾ ಸೆಟಲ್ವಾಡ ಕರೆದ ಹಾಗೆ ಝಾಕಿಯಾ ಆಪಾ. ಸುಪ್ರೀಂ ಕೋರ್ಟ್ ಕೂಡ ತನಗೆ ನ್ಯಾಯ ನಿರಾಕರಿಸಿದಾಗಲೂ ತನ್ನ ಹೋರಾಟ ನಿಲ್ಲೋದಿಲ್ಲ, ಅದು ಮುಂದುವರಿಯುತ್ತೆ ಅಂತ ಹೇಳಿದವರು Zakia Jafri. 2024ರ ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ನೀವು ನರೇಂದ್ರ ಮೋದಿಯನ್ನ ಮತ್ತೆ ಪ್ರಧಾನಿ ಮಾಡ್ತೀರಾ ಅಂತ ಭಾರತದ ಜನರನ್ನ ಕೇಳಿದ್ದವರು ಝಾಕಿಯಾ. ಆದ್ರೆ ಇಂತಹ ದಿಟ್ಟ ಹೋರಾಟಗಾರ್ತಿ ನಿಧನರಾದಾಗ ಕಾಂಗ್ರೆಸ್ನ ಒಬ್ಬೇ ಒಬ್ಬ ಹಿರಿಯ ಮುಖಂಡ ಒಂದು ಸೌಜನ್ಯದ ಸಂತಾಪ ಸಂದೇಶವನ್ನು ಹಂಚಿಕೊಳ್ಳಿಲ್ಲ. Zakia ಅವರ ಪತಿ ಕಾಂಗ್ರೆಸ್ ಸಂಸದರಾಗಿದ್ರು, ಅಮಾನುಷವಾಗಿ ಕೊಲ್ಲಲ್ಪಟ್ಟಿದ್ರು. ಆ ಅನ್ಯಾಯದ ವಿರುದ್ಧ ತನ್ನ ಇಳಿ ವಯಸ್ಸಿನಲ್ಲೂ ದಿಟ್ಟ ಕಾನೂನು ಹೋರಾಟ ನಡೆಸಿದ್ರು Zakia. ಆದ್ರೆ ಅಂತಹ ದಿಟ್ಟ ಮಹಿಳೆ ನಿಧನರಾದಾಗ ಅವರ ಪತಿ ಯಾವ ಪಕ್ಷದಿಂದ ಸಂಸದರಾಗಿದ್ರೋ ಆ ಪಕ್ಷದ ಒಬ್ಬೇ ಒಬ್ಬ ಹಿರಿಯ ನಾಯಕ ಅವರನ್ನ ಸ್ಮರಿಸಲಿಲ್ಲ, ಒಂದು ಸಂತಾಪ ಸಂದೇಶವನ್ನು ಪ್ರಕಟಿಸಲಿಲ್ಲ, ಅವರ ಬಗ್ಗೆ ಒಂದೇ ಒಂದು ಮಾತನ್ನು ಹೇಳಲಿಲ್ಲ. ಕಾಂಗ್ರೆಸ್ನಿಂದ Zakia ನಿಧನದ ಬಗ್ಗೆ ಟ್ವೀಟ್ ಮಾಡಿದ ಏಕೈಕ ಪ್ರಮುಖ ನಾಯಕ ಅದರ ಮಾಧ್ಯಮ ವಿಭಾಗದ ಮುಖ್ಯಸ್ಥ ಪವನ್ ಖೇರಾ. Zakia ಅವರು ನಿಧನರಾಗಿದ್ದಾರೆ. ಅವರ ಜೀವಿತಾವಧಿಯಲ್ಲೇ ಅವರ ನ್ಯಾಯದ ಭರವಸೆ ನಂದಿತ್ತು. ಅವರ ಕಣ್ಣೀರು, ಅವರ ಅಳು, ಅವರ ಹೋರಾಟ ಹಾಗೂ ಅವರ ಸಾಲುಗಳಲ್ಲಿ ಅವರು ನ್ಯೂ ಇಂಡಿಯಾ ಅಂದ್ರೆ ಏನು ಅಂತ ತೋರಿಸಿದ್ರು ಅಂತ ಪವನ್ ಖೇರಾ ಟ್ವೀಟ್ ಮಾಡಿದ್ರು. ಆದರೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಸಹಿತ ಯಾವುದೇ ಹಿರಿಯ ಕಾಂಗ್ರೆಸ್ ನಾಯಕರು ದಿವಂಗತ ಕಾಂಗ್ರೆಸ್ ಸಂಸದನ ಪತ್ನಿಯ ನಿಧನಕ್ಕೆ ಪ್ರತಿಕ್ರಿಯಿಸಿಲ್ಲ. ಕಾಂಗ್ರೆಸ್ನ ಗುಜರಾತ್ ಘಟಕದ ಹಿರಿಯ ನಾಯಕರು ಪ್ರತಿಕ್ರಿಯೆ ನೀಡಿರುವ ಬಗ್ಗೆ ವರದಿಗಳಿಲ್ಲ. ಕಾಂಗ್ರೆಸ್ ತನ್ನ ಚುನಾವಣಾ ಗೆಲುವಿಗಾಗಿ ಮುಸ್ಲಿಂ ಸಮುದಾಯವನ್ನ ಅವಲಂಬಿಸಿದೆ. ಮುಸ್ಲಿಂ ಸಮುದಾಯದ ಬೆಂಬಲದಿಂದಲೇ ಅದು ಈ ಬಾರಿ ಲೋಕಸಭೆ ಚುನಾವಣೆಯಲ್ಲೂ ಹೆಚ್ಚಿನ ಸ್ಥಾನಗಳನ್ನು ಗಳಿಸೋಕೆ ಸಾಧ್ಯ ಆಯಿತು. ಕಾಂಗ್ರೆಸ್ ಅಧಿಕಾರದಲ್ಲಿರುವ ರಾಜ್ಯಗಳಲ್ಲೂ ಅದಕ್ಕೆ ನಿರ್ಣಾಯಕ ಬೆಂಬಲ ಸಿಕ್ಕಿರೋದು ಮುಸ್ಲಿಂ ಸಮುದಾಯದಿಂದ. ಆದರೆ ಕಾಂಗ್ರೆಸ್ ಮತ್ತು ಅದರ ನಾಯಕರು ಮುಸ್ಲಿಂ ಸಮುದಾಯಕ್ಕೆ ನಿರ್ಣಾಯಕ ಸಂದರ್ಭಗಳಲ್ಲಿ ಕೈ ಕೊಡುವ ಪರಿಪಾಠವನ್ನ ಮುಂದುವರಿಸಿದ್ದಾರೆ. ಈ ಸಂದರ್ಭದಲ್ಲಿ ಗುಜರಾತ್ ಹತ್ಯಾಕಾಂಡ ನಡೆದ ಬಳಿಕ ಕಾಂಗ್ರೆಸ್ನ ಧೋರಣೆಯನ್ನು ಸ್ಮರಿಸಬೇಕು. ಹತ್ಯಾಕಾಂಡದ ಬಳಿಕ ಗುಜರಾತ್ಗೆ ಭೇಟಿ ಕೊಟ್ಟಿದ್ದ ಸೋನಿಯಾ ಗಾಂಧಿ ಅವರು ಝಾಕಿಯಾ ಜಾಫ್ರಿ ಅವರನ್ನ ಭೇಟಿಯಾಗಿ ಸಂತೈಸೋಕೆ ಬಯಸಿದ್ರು. ಆದರೆ ಗುಜರಾತ್ ಕಾಂಗ್ರೆಸ್ ನಾಯಕರೇ ಅವರನ್ನ ಹೋಗಬೇಡಿ ಅಂತ ತಡೆದಿದ್ರು ಅಂತ ಗುಜರಾತ್ನ ನಿವೃತ್ತ ಐಪಿಎಸ್ ಅಧಿಕಾರಿ RB Srikumar ತಮ್ಮ ಪುಸ್ತಕ ಗುಜರಾತ್ ಬಿಹೈಂಡ್ the curtain ನಲ್ಲಿ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಗುಜರಾತ್ ಹತ್ಯಾಕಾಂಡದ ಬಳಿಕ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ನೇತೃತ್ವದ ಯುಪಿಎ ಸರ್ಕಾರ ಹಾಗೂ ಉತ್ತರ ಪ್ರದೇಶದ ಸಮಾಜವಾದಿ ಪಕ್ಷದ ಸರ್ಕಾರ ಗೋಧ್ರಾ ರೈಲು ದುರಂತ ಹಾಗೂ ಆ ಬಳಿಕದ ಹತ್ಯಾಕಾಂಡಕ್ಕೆ ಸಂಬಂಧಿಸಿ ತಮ್ಮ ಬಳಿ ಇದ್ದ ಸಾಕ್ಷ್ಯಗಳನ್ನ ನೀಡದೆ ಸತ್ಯ ಹೊರಬಾರದ ಹಾಗೆ ನೋಡ್ಕೊಂಡ್ರು ಅಂತ ಶ್ರೀಕುಮಾರ್ ಆರೋಪಿಸಿದ್ರು. ಮೋದಿ ವಿರುದ್ಧ ಕ್ರಮ ಕೈಗೊಂಡ್ರೆ ಹಿಂದೂ ಮತಗಳು ಕೈತಪ್ಪಿ ಹೋಗತ್ತೆ ಅನ್ನೋ ವಿಚಿತ್ರ ಧೋರಣೆಯನ್ನ ಕಾಂಗ್ರೆಸ್ ನಾಯಕರು ಅನುಸರಿಸ್ತಿದ್ರು ಅಂತ ಶ್ರೀಕುಮಾರ್ ಆರೋಪಿಸಿದ್ರು. ಗುಜರಾತ್ ಹತ್ಯಾಕಾಂಡದಲ್ಲಿ ಮೋದಿ ಸರ್ಕಾರವೂ ದುಷ್ಟರೊಂದಿಗೆ ಶಾಮೀಲಾಗಿತ್ತು ಅಂತ ಆಗ ಸೇವೆಯಲ್ಲಿದ್ದ ಶ್ರೀಕುಮಾರ್ ಅವರು ಹತ್ಯಾಕಾಂಡದ ತನಿಖೆ ನಡೆಸಿದ ಆಯೋಗಕ್ಕೆ ಅಫಿಡವಿಟ್ ಸಲ್ಲಿಸಿದ್ರು. ಅದಕ್ಕಾಗಿ ಮೋದಿ ಸರ್ಕಾರದಿಂದ ಸೇಡಿನ ಕ್ರಮಕ್ಕೂ ತುತ್ತಾಗಿದ್ರು. ಈಗಲೂ ಮೊಹಬ್ಬತ್ ಕಿ ದುಕಾನ್ನ ಮಾತನಾಡುವ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಸೋನಿಯಾ ಗಾಂಧಿ ಸಹಿತ ಕಾಂಗ್ರೆಸ್ನ ಯಾವುದೇ ಹಿರಿಯ ಮುಖಂಡರು ಝಾಕಿಯಾ ಜಾಫ್ರಿಗೆ ಒಂದು ಸಂತಾಪವನ್ನು ಸೂಚಿಸೋಕೆ ಹಿಂದೇಟ್ ಹಾಕಿದ್ದಾರೆ. ಅವರಿಗೆ ಹಾಗೆ ಮಾಡಬೇಡಿ ಅಂತ ಕಾಂಗ್ರೆಸ್ ಅನ್ನ ಗುಜರಾತ್ನಲ್ಲಿ ಹೀನಾಯವಾಗಿ ಸೋಲಿಸಿರುವ ಅದೇ ಪಕ್ಷದ ನಾಯಕರು ಸಲಹೆ ಕೊಟ್ಟಿರಬಹುದು. ಕಾಂಗ್ರೆಸ್ನ ಈ ನಡೆಗೆ ವ್ಯಾಪಕ ವಿರೋಧ ವ್ಯಕ್ತವಾಗಿದೆ. ಸಾಮಾಜಿಕ ಕಾರ್ಯಕರ್ತರು, ಬುದ್ಧಿಜೀವಿಗಳು, ಹೋರಾಟಗಾರರು ಕಾಂಗ್ರೆಸ್ನ ಈ ದ್ವಂದ್ವವನ್ನ ಖಂಡಿಸಿದ್ದಾರೆ. ನೀವು ಯಾವ ಸಮುದಾಯದಿಂದ ಅತಿ ಹೆಚ್ಚು ಬೆಂಬಲ ನಿರೀಕ್ಷಿಸುತ್ತೀರೋ ಆ ಸಮುದಾಯದ ಜೊತೆ ಸರಿಯಾಗಿ ನಿಲ್ಲಿ, ಅವರನ್ನ ಬೆಂಬಲಿಸಿ ಅಂತ ಸಾಮಾಜಿಕ ಕಾರ್ಯಕರ್ತರು ಕಾಂಗ್ರೆಸ್ ಮುಖಂಡರಿಗೆ ಕಿವಿ ಮಾತು ಹೇಳಿದ್ದಾರೆ. ಕಾಂಗ್ರೆಸ್ ನಾಯಕರು ಹೇಗೆ ಹೋರಾಟದ ಮನೋಭಾವ ಬೆಳೆಸಿಕೊಳ್ಬೇಕು ಅನ್ನೋದನ್ನ ತೋರಿಸಿಕೊಟ್ಟವರು ಝಾಕಿಯಾ ಅವರು. ಸುಪ್ರೀಂ ಕೋರ್ಟ್ನಲ್ಲೂ ತನಗೆ ಸೋಲಾದಾಗಲೂ ಸೋಲನ್ನ ಒಪ್ಕೊಳ್ದೆ ತನ್ನ ಹೋರಾಟ ನಿಲ್ಲೋದಿಲ್ಲ ಅಂತ ಹೇಳಿದ ಝಾಕಿಯಾ ರಾಹುಲ್ ಗಾಂಧಿ ಹಾಗೂ ಪ್ರಿಯಾಂಕಾ ಗಾಂಧಿ ಅವರಿಗೆ ಮಾದರಿಯಾಗಬೇಕಿತ್ತು. ಆಕೆಯ ಛಲ ಹಾಗೂ ಹೋರಾಟದ ಕಿಚ್ಚನ್ನ ಆಕೆಯ ನಿಧನದ ಸಂದರ್ಭದಲ್ಲಾದ್ರೂ ಕಾಂಗ್ರೆಸ್ ನಾಯಕರು ಸ್ಮರಿಸಿ ಅದನ್ನ ಅನುಸರಿಸಿ ಅಂತ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹೇಳಬೇಕಿತ್ತು. ಅಂತಹ ಸುವರ್ಣ ಅವಕಾಶವನ್ನ ರಾಹುಲ್ ಗಾಂಧಿ ಹಾಗೂ ಪ್ರಿಯಾಂಕಾ ಗಾಂಧಿ ಕಳ್ಕೊಂಡಿದ್ದಾರೆ. ತಮ್ಮ ಮಾತಿಗೂ ಕೃತಿಗೂ ಯಾವುದೇ ಸಂಬಂಧವಿಲ್ಲ ಅಂತ ಅವರಿಬ್ಬರೂ ತೋರಿಸಿದ್ದಾರೆ. ರಾಹುಲ್ ಗಾಂಧಿ ಹಾಗೂ ಪ್ರಿಯಾಂಕಾ ಗಾಂಧಿ ಸಂತಾಪ ಸೂಚಿಸೋದ್ರಿಂದ ಝಾಕಿಯಾ ಜಾಫ್ರಿ ಪಡೆದುಕೊಳ್ಳೋದೇನೂ ಇಲ್ಲ. ಆದರೆ ಸಂತಾಪ ಸೂಚಿಸದೆ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ನೈತಿಕ ಬಲವನ್ನ ಕಳೆದುಕೊಂಡಿದ್ದಾರೆ. ತಾವು ಪ್ರತಿಪಾದಿಸುವ ಮೌಲ್ಯಗಳನ್ನ ತಾವು ರಾಜಕೀಯದಲ್ಲಿ ಅಳವಡಿಸಿಕೊಂಡಿಲ್ಲ ಅಂತ ಅವರು ತೋರಿಸಿಕೊಟ್ಟಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.